ಎತ್ತರಕ್ಕೆ ಏರುವ ಅಲೆಗಳು, ಎದೆ ಝಲ್ಲೆನಿಸುವ ಏಳುಬೀಳು, ನೀಲಸಾಗರದ ಆಚೆಯಿಂದ ವೇಗವಾಗಿ ಬೀಸುವ ಗಾಳಿಯ ರಭಸ, ಈ ಎಲ್ಲಾ ಸವಾಲುಗಳನ್ನ ಮೀರಿ ಅಲೆಗಳ ಜೊತೆಯಲ್ಲೇ ಸರಸವಾಡುತ್ತಾ, ಏಳುತ್ತಾ ಬೀಳುತ್ತಾ ಸಾಗುವ ಸರ್ಫರ್ಗಳನ್ನ ನೋಡುತ್ತಾ ಮರಳ ರಾಶಿಯ ಮೇಲೆ ನಿಂತು ಮೈಮರೆಯುವ ಪ್ರೇಕ್ಷಕರು. ಈ ಬಾರಿ ಸಸಿಹಿತ್ಲು ಬೀಚ್ನಲ್ಲಿ ರಾಷ್ಟ್ರೀಯ ಓಪನ್ surfing championship ನಡೆಯಿತು. ಎಸ್ಎಫ್ಐ ಎಂದು ಸಂಕ್ಷಿಪ್ತವಾಗಿ ಹೇಳುವ ಭಾರತ surfing ಫೆಡರೇಷನ್ ಅವರು ಮಂಗಳೂರಿನ ಮಂತ್ರ ಸರ್ಫ್ ಕ್ಲಬ್ ಮತ್ತು surfing ಸ್ವಾಮಿ ಫೌಂಡೇಶನ್ ಜೊತೆಗೂಡಿ ಚಾಂಪಿಯನ್ಶಿಪ್ ಭಾರತೀಯ surfing ಮತ್ತು ಸ್ಟ್ಯಾಂಡ್ ಅಪ್ ಪೆಡ್ಲಿಂಗ್ ಸರಣಿಯ ಎರಡನೇ ಆವೃತ್ತಿಯನ್ನ ಆಯೋಜಿಸಿದ್ರು. ಮೇ 31ರ ಶುಕ್ರವಾರ ಬೆಳಿಗ್ಗೆ ಸಮುದ್ರ ಪೂಜೆಯೊಂದಿಗೆ ಆರಂಭಗೊಂಡ ಚಾಂಪಿಯನ್ಶಿಪ್ ಜೂನ್ 2ರವರೆಗೆ ನಡೆಯಿತು. ಪುರುಷ, ಮಹಿಳೆ, 16 ವರ್ಷದೊಳಗಿನ ಬಾಲಕರು ಮತ್ತು ಬಾಲಕಿಯರ ವಿಭಾಗಗಳಲ್ಲಿ ಸ್ಪರ್ಧೆಗಳು ನಡೆದವು.
ಈಗಾಗಲೇ ನಮ್ಮ ಮುಲ್ಕಿ ಮತ್ತು ಸಸಿಹಿತ್ಲು surfing ಸ್ವಾಮಿ ಫೌಂಡೇಶನ್ ವತಿಯಿಂದ ಎಲ್ಲಿಂದ ಪ್ರಾರಂಭ ಆಯಿತು surfing ಇಲ್ಲಿ. ಇದು ದೇಶದ, ಇಂಡಿಯಾದ ಒಂದು surfing ಕ್ಯಾಪಿಟಲ್ ಆಗಿ, ಇಂಟರ್ನ್ಯಾಷನಲ್ ಡೆಸ್ಟಿನೇಷನ್ ಆಗಿ ಆಗಲಿಕ್ಕೆ ಜಿಲ್ಲಾಡಳಿತ ವತಿಯಿಂದನೂ ಎಲ್ಲ ಈಗ NMPA has become the sponsor for this event. ಮುಂದೇನೂ ಸಹ ಸರ್ಫಿಂಗ್ಗೆ ಮತ್ತು ಸ್ಟ್ಯಾಂಡಪ್ ಪ್ಯಾಡ್ಲಿಂಗ್ಗೆ ಇದು ಒಂದು ಡೆಸ್ಟಿನೇಷನ್ ಆಗಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ.
ಅಲೆಗಳ ಮೇಲೆ ರೋಮಾಂಚಕ ಏರಿಳಿತಗಳನ್ನು ಪ್ರದರ್ಶಿಸುತ್ತಾ ಸ್ಕೋರ್ ಕಲೆ ಹಾಕಿದ ತಮಿಳುನಾಡಿನ ಕಮಲಿ ಮೂರ್ತಿ ಮಹಿಳೆಯರ ಮತ್ತು ಬಾಲಕಿಯರ ವಿಭಾಗದ ಚಾಂಪಿಯನ್ ಪಟ್ಟ ತಮ್ಮದಾಗಿಸಿಕೊಂಡ್ರು. ಕಮಲಿ ಮೂರ್ತಿ ಕಳೆದ ಬಾರಿಯೂ ಮಹಿಳೆಯರ ಮತ್ತು ಬಾಲಕಿಯರ ವಿಭಾಗದ ಚಾಂಪಿಯನ್ ಎನಿಸಿಕೊಂಡಿದ್ರು.
ಮಂತ್ರಾಸ್ ಕ್ಲಬ್ಬಲ್ಲಿ ನಾನು ಒಂದು 5 ವರ್ಷದಿಂದ ಟ್ರೈನಿಂಗ್ ಮಾಡ್ತಾ ಇದ್ದೇನೆ. ಮತ್ತು ಈ ಕಾಂಪಿಟಿಷನ್ ನಂದು ಒಂದು ನಾಲ್ಕನೇ ಕಾಂಪಿಟಿಷನ್. ಮತ್ತು ನಂದು ಸ್ಟ್ಯಾಂಡಪ್ ಪ್ಯಾಡಲಿದ್ದು ಎರಡನೇ ಕಾಂಪಿಟಿಷನ್.
ಟ್ರೈನಿಂಗ್ಗೆ ಬರ್ತಾ ಇರ್ತೇನೆ ನಾನು ಮಂಗಳೂರಿಗೆ. ಬಟ್ ಹೀಗೆ ಕಾಂಪಿಟಿಷನ್ಸ್ ಎಲ್ಲ ಇದ್ದರೆ ಆ ಸ್ಪಾಟಿಗೆ ಹೋಗಿ ಪ್ರಾಕ್ಟೀಸ್ ಮಾಡ್ತೇನೆ ನಾನೀಗ. ಚೆನ್ನೈಯಲ್ಲಿ ಕೋವಲಮ್ಮಲ್ಲಿ ಇದ್ದರೆ ಅಲ್ಲಿ ಹೋಗ್ತೇನೆ, ಒನ್ ಮಂತ್ ಮುಂಚೆ ಹೋಗ್ತೇನೆ. ಮಹಾಬಲಿಪುರಮಿಗೆ ಹೋಗ್ತೇನೆ, ಮಹಾಬಲಿಪುರಮಲ್ಲಿ ಸಹ ಕಾಂಪಿಟಿಷನ್ಸ್ ಆಗ್ತಾ ಇರ್ತದೆ. ಸೊ ಇಲ್ಲಿ ತನಕ 5 ಸರ್ತಿ ಫಸ್ಟ್ ಪ್ಲೇಸ್ ಸಿಕ್ಕಿದೆ ನನಗೆ ಓಪನ್ ವಿಮೆನ್ಸ್ ಕ್ಯಾಟಗರಿಯಲ್ಲಿ ಸರ್ಫಿಂಗಲ್ಲಿ. ಆಮೇಲೆ 3 ಸರ್ತಿ ತರ್ಡ್ ಪ್ಲೇಸ್ ಸಿಕ್ಕಿದೆ, ಆಮೇಲೆ ಒಂದು ಸರ್ತಿ ಸೆಕೆಂಡ್ ಪ್ಲೇಸ್ ಸಿಕ್ಕಿದೆ. ಇನ್ನು ಮುಂದೆ surfing ಕಂಟಿನ್ಯೂ ಮಾಡಬೇಕು ಅಂತ ಇದ್ದೇನೆ ನಾನು, ಆದರೆ ಕರಿಯರ್ ಸಹ ನೋಡಿಕೊಳ್ಬೇಕು ಜೊತೆಗೆ. ಆಮೇಲೆ surfing ಬಿಟ್ಟು ಕಯಾಕಿಂಗ್ ಮತ್ತು ಸ್ಟ್ಯಾಂಡಪ್ ಪ್ಯಾಡಲ್ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೇನೆ.
ನಾ ಈಗ 14 ಇಯರ್ಸ್. ಆಮೇಲೆ ಮಂತ್ರ ಅಲ್ಲಿ ಒನ್ ಮಂತಿಂದ ಟ್ರೈನಿಂಗ್ ಮಾಡ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ಕಾಂಪಿಟಿಷನ್ನು. ತುಂಬ ಚೆನ್ನಾಗಿದೆ. ಆಮೇಲೆ ಎಲ್ಲರೂ ತುಂಬ ಸಪೋರ್ಟಿವು, ಫಸ್ಟ್ ಟೈಮ್ ಅಲ್ಲ ಅದಕ್ಕೆ ಅಂತ.
ಆಮೇಲೆ ಬೇರೆಯವ್ರು ನೋಡಿನೂ ತುಂಬ ಕಲಿತಾ ಇದ್ದೀನಿ.
ಪುರುಷರ ವಿಭಾಗದಲ್ಲಿ ಅಂತಾರಾಷ್ಟ್ರೀಯ ಸರ್ಫರ್ ತಮಿಳುನಾಡಿನ ಅಜೀಶ್ ಅಲಿ ಮತ್ತು ಬಾಲಕರ ವಿಭಾಗದಲ್ಲಿ ತೈನ್ ಅರುಣ್ ಪ್ರಶಸ್ತಿ ಗೆದ್ದುಕೊಂಡ್ರು. ತೈನ್ ಕೂಡ ತಮಿಳುನಾಡು ಕ್ರೀಡಾಪಟು.
As per the monsoon time, we come here. It's like really good to surf here and experience some big waves of our life. So I won like the few nationals, and 2022, like I'm the champion of national series, and I also like represented India at international level.
Surfing ಈಚೆಗೆ ಹೆಚ್ಚು ಪ್ರಚಾರದಲ್ಲಿರುವ ಕ್ರೀಡೆಯಾಗಿದೆ. ಮಂಗಳೂರು ಮತ್ತು ಸುತ್ತಮುತ್ತ surfing, ಸ್ಟ್ಯಾಂಡ್ ಅಪ್ ಪೆಡ್ಲಿಂಗ್ ಮತ್ತಿತರ ಜಲಕ್ರೀಡೆಗಳಿಗೆ ಸಂಬಂಧಿಸಿದ ಕ್ಲಬ್ಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಇದರಿಂದ ಇಲ್ಲಿನ ಕ್ರೀಡೆ ಮತ್ತು ಪ್ರವಾಸೋದ್ಯಮ ಕ್ಷೇತ್ರ ಬೆಳೆಯಲಿದೆ ಅನ್ನೋದು ಆಯೋಜಕರ ಮಾತು.
ಸಸಿಹಿತ್ಲು beach ಏನಕ್ಕೆ ಅಂದರೆ, it is very conducive for surfing. ಅಂದರೆ ನಮ್ಮ surfing ಇದು ಆ್ಯಕ್ಟಿವಿಟೀಸ್ಗೆ ಇದು ಪರ್ಫೆಕ್ಟ್ ಲೊಕೇಶನ್, ಜಾಗ. ಈಗ ಏನಂತಂದರೆ, ಈಗ ಈ ಮಳೆಗಾಲ ಶುರು ಆಗೋ ಮುಂಚೆ, ಅಂದರೆ ಈ ಮುಂಗಾರು ಮಳೆ ಬರೋ ಮುಂಚೆ ಏನಾಗುತ್ತೆ ಅಂದರೆ, ನಮ್ಮ conditions it will be good for surfing. ಅದು ನಮ್ಮ ಈ high level high performance surfing ಮಾಡೋದಕ್ಕೆ, ಒಂದು ಚಾಂಪಿಯನ್ಶಿಪ್ ಮಾಡೋದಕ್ಕೆ this is the right time to do.